Bir sıkıntı. Bir Bir sıkıntı. Bir Tomba Bir sıkıntı. Bir sıkıntı. Bir sıkıntı. Bir sıkıntı. Bir Bir Okey. ਲੂਨ ਨਾ ਤੋਪ ਕਰਨ ਨਾ ਨਹੀਂ ਰੋਸ਼ ਨਾਨੀ ਦੇ ਉਹ ਟੈਸਟ ਵੀ ਉਸ ਤੋਂ ਬੰਦ ਹੋ ਗਿਆ ਉਹ ਯਮਨਸ ਬੰਦ ਹੀ ਜਿਵੇਂ ਸੇ ਮਰਤਾਂ ਆਵੇ ਨਾ ਨੰਨਾ ਵਿਮਾਨ ਗੜੀ ਗਾ ਗੇ ಈ ವರ್ಷ ಯಾವುದು ನಾವು ತೊಂಬತ್ತೆಂಟನೇ ವರ್ಷದ ಕುಟುಂಬದ ಆಚರಣೆ ಮಾಡಬಾರ್ದು ನಾನೇ ವಿನಂತಿ ಮಾಡಿದ್ದೇನೆ ಈಗ ಯಾರಾದರೂ ನಮ್ಮ ಅಭಿಮಾನಿಗಳು ಅಲ್ಲೆಲ್ಲ ಅದರಲ್ಲಿ ಮಾತಾಡ್ತಾರೆ ನಿಮ್ಮದು ನೀವು ಇಷ್ಟು ದಿನ ಇಲ್ಲಿ ಆಯಿತು ಸರ್ ಈಗ ಕನೆಕ್ಟ್ ಆಗಿದೆಯಾ ಏನು ಒಂದು ಘಟನೆ ನಡೀತಾ ಇದೆ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ರೇವಣ್ಣವ್ರ ಬಗ್ಗೆ ರೇವಣ್ಣವ್ರ ಬಗ್ಗೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೋರ್ಟಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನು ನಾನು ಬಗ್ಗೆ ಕಾಮೆಂಟ್ ಮಾಡಲು ಹೊರಗಡೆ ಹೋಗಿದ್ದಾರೆ ಆ ಘಟನೆ ಬಗ್ಗೆ ಅವರು ಇಡೀ ನಮ್ಮ ಕುಟುಂಬದ ಪರವಾಗಿ ಕಾನೂನು ಏನಿದೆಯೋ ಈ ದೇಶದ ನೆಲದ ಕಾನೂನು ಏನಿದೆ ಆ ಕಾನೂನನ್ನು ಒಂದು ವ್ಯಾಪ್ತಿನಲ್ಲಿ ಏನೇನು ಕ್ರಮ ತಗೋಬೇಕು ತೆಗೆದುಕೊಳ್ಳೋದು ಸರ್ಕಾರ ಜವಾಬ್ದಾರಿ ಹೇಳುತ್ತಾರೆ ಈ ಮಧ್ಯೆ ಒಳಗೊಂಡಿರ್ತಕ್ಕಂಥ ಅನೇಕ ಜನ ಇದ್ದಾರೆ ಇದರಲ್ಲಿ ನಾನು ಅವರು ಯಾರು ಹೇಳಬೇಕು ಇದರಲ್ಲಿ ಯಾರ್ಯಾರು ಈ ಒಂದು ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರ ಮೇಲೆ ಕ್ರಮ ತಗೋಬೇಕು ಯಾವ ಹೆಣ್ಣು ಮಕ್ಕಳು ಇದರಿಂದ ಅಪಾಯಕ್ಕೆ ಸಿಕ್ಕಿದ್ದಾರೆ ಅವರಿಗೆಲ್ಲ ಪರಿಹಾರ ಕೊಡಬೇಕು ಇದೆಲ್ಲ ವಿಷಯವನ್ನು ಕುಮಾರಸ್ವಾಮಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ ನಾವು ಎದ್ದ ಬಗ್ಗೆ ಕ್ರಮ ತಿಳಿಸೋದ್ರ ಬಗ್ಗೆ ಯಾವ ಆದರೆ ರೇವಣ್ಣವ್ರು ಬೈಕ್ ಮಾಡಿರೋ ಅದು ಹೀಗಾಗಲೇ ರಾಜ್ಯದ ಜನತೆಗೆ ಗೊತ್ತಾಗಿದೆ ಯಾವ ರೀತಿಯ ಕೇಸ್ ಸೃಷ್ಟಿ ಮಾಡಿದ್ದಾರೆ ಒಂದು ಕೇಸ್ ಮುಗಿದು ಮೇಲ್ ಕೊಟ್ಟಿದ್ದಾರೆ ಇನ್ನೊಂದು ನಾಡಿದ್ದು ಜಡ್ಜ್ಮೆಂಟ್ಗೆ ಸು ಅದು ಕೂಡ ಹೇಗೆ ನಡೀತು ಅನ್ನೋದ್ರ ಬಗ್ಗೆ ನಾನು ಮಾತಾಡಲಿ ವಿಶ್ಲೇಷಣೆ ಮಾಡಲ್ಲ ಆದರೆ ಕುಮಾರಸ್ವಾಮಿಯವರು ಖಂಡತುಂಡವಾಗಿ ಈ ಘಟನೆಯ ಬಗ್ಗೆ ಯಾರನ್ನೋ ಸ್ಪೇರ್ ಮಾಡಬೇಕಾಗಿ ಹೇಳಿದ್ದಾರೆ ನೀವು ಸುಮಾರು ಒಂದು ತಿಂಗಳಿಂದ ಇಲ್ಲಿ ಏನು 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 ಸರ್ ಅನಾವಶ್ಯಕವಾಗಿ ಬಳೆಯ ಗಾಳಿ

ಅವರು ಈ ವಿಷಯ ಯಾವುದೇ ಒಂದು ಚ್ಯುತಿ ಇಲ್ಲದ ರೀತಿ ಯಾರು ಸಂಬಂಧಪಟ್ಟವರಿದ್ದಾರೋ ಎಲ್ಲರ ಮೇಲೂ ಕ್ರಮ ಇನ್ಕ್ಲೂಡಿಂಗ್ ಮಾಡಬಹುದು ಅದರಿಂದ ಇವತ್ತು ನನ್ನ ತೊಂಬತ್ತೆರಡನೇ ವೃತ್ತದ ಸಂದರ್ಭದಲ್ಲಿ ಪರಿಸಮಾಪ್ತಿ ಮಾಡಿ ನಿಮ್ಮ ಮಾಲೀಕರಿಗೂ ವಿನಂತಿ ಮಾಡ್ತೀನಿ ನೀವು ದಿನ ಕಾದು ಅನವಶ್ಯಕವಾಗಿ ನಿಮಗೆ ನಾವೇನು ಒಂದು ಮಾತಾಡಲಿ ನಾನಂತೂ ಒಂದು ಮಾತಾಡಿ ಯಾರೂ ಮಾತಾಡಲಿಲ್ಲ ಬರ್ತಾರೆ ಹೋಗ್ತಾರೆ ಅದನ್ನು ದಯಮಾಡಿ ಇಷ್ಟು ಮಾತ್ರ ವಿನಂತಿ ಮಾಡಿ ಹೊಸ ಹೊಸ ನಿಮ್ಮೆಲ್ಲರಿಗೂ ಶುಭಾಶಯ ಗೌಡ್ರು ಆರೋಪ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಕೈವಾಡ ಇದೆ ననె ఆఫర్ కొట్టూరు కోటి అంత నిమిషూ కుమారస్వామ్యూ ఉత్తర కొట్టారు దేవరాజ్ ఏం మాధ్యమంలో నవెల్ నోడ కుమారస్వామివారు ఈ విషయంలో ఎలా ఇన్క్లూడింగ్ రేవే ఎలా విషయదూ కుమారస్వామి రియాక్ట్ మాతారు ఇవతూ ఆక్టీవ్ ఆగి పాలిటిక్స్ మక్షద అధ్యక్ష యావదే విషయ బందరూ హోరాట ఛల ఇ అదిరి విషయ హారు అది నేను ఈ సందర్భంలో ಹೌದು ನಾನು ಚುನಾವಣೆಯಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡಿದ್ದೇನೆ ಜೂನ್ ನಾಲ್ಕನೇ ತಾರೀಕು ಬಂದ ಮೇಲೆ ನಾನು ಮತ್ತೆ ನಿಮ್ಮನ್ನು ನಮ್ಮ ಆಫೀಸಲ್ಲಿ ಮೀಟ್ ಮಾಡಿ ಎಲ್ಲರನ್ನೂ ಕರೀತೀನಿ ದೃಷ್ಟಿ ಮಾಧ್ಯಮ ಅಚ್ಚು ಮಾಧ್ಯಮ ಎಲ್ಲರನ್ನೂ ಕರೀತೀನಿ ಚುನಾವಣಾ ರಿಸಲ್ಟ್ ಬಂದ ಮೇಲೆ ಅಲ್ಲಿವರೆಗೂ ನಾನು ಯಾರನ್ನು ಭೇಟಿ ಮಾಡಿ ಇವತ್ತು ಸಂತೋಷ ಬಂದಿದ್ದರು ಹೊಸವರು ಸುಭಾಷ್ ನಿಮ್ಮೆಲ್ಲರಿಗೆ ದೇವಸ್ಥಾನದಲ್ಲಿ ಕೊಟ್ಟ ಪ್ರಸಾದ ಸರ್ ರಾಜಕೀಯವಾಗಿ ದೇವೇಗೌಡರ ಕುಟುಂಬಕ್ಕೆ ಹಿನ್ನಡೆ ಮಾಡಬೇಕು ಈ ಎಲ್ಲ ಬೆಳವಣಿಗೆಗಳನ್ನು ಬೆಳೆಸ್ಕೊಂಡು ನಿಜ ಇದು ಇದರ ಒಂದು ವರಾದಿಯಲ್ಲಿ ನಡೆದಿದೆ ನೀವು ಜೋರಾಜ್ ಸುಳ್ಳಿದರೆ ಇನ್ನು ಬೇರೆ ಬೇರೆ ಇದ್ದಾರೆ ಅದೆಲ್ಲ ಬೇಡ ಈಗ ನಾನೇ ಸರ್ತಿಯಲ್ಲ ತುಂಬ ಜನ ಇದ್ದಾರೆ ಅದರಿಂದ ಕುಮಾರಸ್ವಾಮಿಯವರಿದ್ರ ಬಗ್ಗೆ ಏನೇನು ಕ್ರಮ ತಗೋಬೇಕು ಅಂತ ಹೇಳಿದ್ದಾರೆ ಓಕೆ ಸರ್